ಒಂದು ಕಾಲು ವರ್ಷದ ಒಂದು ಸುದೀರ್ಘವಾದ ಜರ್ನಿ ಇದು. ಫಸ್ಟಿಗೆ ನಾನು ಇವತ್ತಿನ ವೇದಿಕೆ ಕಾರ್ಯಕ್ರಮಕ್ಕೆ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ ನಾನು ಹೃದಯಪೂರ್ವಕವಾಗಿ thanks ಹೇಳೋಕ್ಕೆ ಬಯಸ್ತೀನಿ. ನಮ್ಮ ವೇದಿಕೆಗೆ ಯಾರಾದರೂ ಒಬ್ಬ ದೊಡ್ಡ ಸ್ಟಾರ್ನ ಎಲ್ಲರಿಗೂ ಒಂದಿರುತ್ತೆ, ಒಂದು ಪಬ್ಲಿಸಿಟಿ ಬೇಕು ಅಂತಂದರೆ ಯಾರು ಸ್ವಲ್ಪ ದೊಡ್ಡವನ್ನ ಕರಿಬೇಕು ಅನ್ನೋದು. ನಾವು ಒಂದಷ್ಟು ಪ್ರಯತ್ನ ಪಟ್ವಿ, ನಮ್ಮ ಟೈಮ್ಗೆ ಎಲ್ಲವೂ ನಾನ್ ಸಿಂಕ್ ಆಯಿತು. ಶಿವಣ್ಣ ಕೂಡ 1ನೇ ತಾರೀಕು ಹೈದರಾಬಾದ್ ಹೋಗ್ತೀನಿ ಅಂತಂದ್ರು, ಮನೆಗೆ ಕರೆಸಿ ಒಂದು ಬೈಟ್ ಕೊಟ್ಟರು. ಅದೊಂದು ನಮಗೆ ಶಕ್ತಿ ತುಂಬಿದಂಗಿದೆ. ಹಾಗಾಗಿ ಅವ್ರಿಗೆ ಮೊದಲಿಗೆ ನಾನು thanks ಹೇಳ್ತೀನಿ. ಅದಾದ ನಂತರ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಲೇ ಬಂದು ಯೋಗರಾಜ್ ಭಟ್ರು ಒಂದು ಸಾಂಗನ್ನು ಬಿಡುಗಡೆ ಮಾಡಿ ಒಂದು ಹಾರೈಸಿ ಹೋಗಿದ್ದಾರೆ, ಅವ್ರಿಗೆ thanks ಹೇಳ್ತೀನಿ. ಗುರುಪ್ರಸಾದ್ ಅವರು ಅಷ್ಟೇ, ಅವರು ಸಿನಿಮಾ ನಿನ್ನೆ ಕೂಡ ಅವರು ಸಾಂಗ್ ರಿಲೀಸ್ ಮಾಡಿದ್ದಾರೆ, ಅವ್ರ ಸಿನಿಮಾದು ರಂಗನಾಯಕ. ಸೊ ಆ ಬ್ಯುಸಿ ಇದ್ದರೂ ಕೂಡ ಅವ್ರು ಬಂದಿದ್ದಾರೆ, ಅವ್ರಿಗೂ ನಾನು welcome ಹಾಗೆ thanks ಹೇಳ್ತೀನಿ. ಹಾಗೆ ವಾಣಿಜ್ಯ ಮಂಡಳಿ ಅಧ್ಯಕ್ಷರು NM Suresh ಸಾರು, ಹಾಗೆ ಪ್ರೊಡ್ಯೂಸರ್ ಅಸೋಸಿಯೇಷನ್ ಅಧ್ಯಕ್ಷರು ಉಮೇಶ್ ಬಣ್ಕರ್ ಅವರು ನಮ್ಮ ಜೊತೆಗಿದ್ದಾರೆ, ಅವರು ಕೂಡ ನಾನು thanks ಮತ್ತು welcome ಹೇಳ್ತೀನಿ. ನಮ್ಮ ಪಿ ಮೂರ್ತಿ ಇದ್ದಾರೆ, ನಿರ್ಮಾಪಕರು, ದಲಿತ ಸಂಘರ್ಷ ಸಮಿತಿಯ ಒಂದು ಮುಖಂಡರು, ಅವರು ಕೂಡ ಬಂದಿದ್ದಾರೆ, ಅವ್ರಿಗೆ thanks ಹೇಳ್ತೀನಿ. ವರ್ಟಾಶ್ರೀ ಬಂದಿದ್ದಾರೆ, ಅವರು ಕೂಡ ನಾನು welcome ಹಾಕಿ thanks ಹೇಳ್ತೀನಿ. ಗುರು ದೇಶಪಾಂಡೆ ಅವರು ವೆಲ್ವಿಷರ್, ಅವರು ಡೈರೆಕ್ಟಾಗಿ ಪ್ರೊಡ್ಯೂಸರ್ ಆಗಿ ಬಂದಿಲ್ಲ, ನನ್ನ ಫ್ರೆಂಡಾಗಿ ಒಂದು ವೆಲ್ವಿಷರ್ ಆಗಿ ಬಂದಿದ್ದಾರೆ, ನಾನು ಅವರು ಕೂಡ. ಹಾಗೆ ರವಿ ಗಣೇಶ್ ಸರ್ ಆಮೇಲೆ ಬರ್ತೀನಿ. ನಮ್ಮ ಗೆಳೆಯ ಅರವಿಂದ್ ಇದ್ದಾನೆ, ಅವನು ಕೂಡ ನಾನು ಸಿನಿಮಾಗೆ ಸಂಬಂಧ ಇಲ್ಲ, ಬಟ್ ಪ್ರೀತಿ ಸ್ನೇಹಕ್ಕೆ ಬಂದಿದ್ದಾರೆ. ಹಾಗೆ ಇಲ್ಲಿ ಬಂದಿರುವ ಸಿನಿಮಾ ತಂಡದ ಎಲ್ಲ ಸದಸ್ಯರು, ಮತ್ತು ಮೂರ್ನಾಡಿಂದ ಬಂದಿದ್ದೀರಾ, ಎಲ್ಲ ಎಲ್ಲಿದ್ದೀರಾ ಕೈ ಎತ್ತಿ ಒಂದ್ಸಲ ಚಪ್ಪಾಳೆ ತಟ್ಟಿ ಮೂರ್ನಾಡು ಸ್ನೇಹಿತರು. ಸಾದಿಕ್ ಸೆಟ್ ಹಾಕಿರೋ ಸಾದಿಕ್ ಕೂಡ ಬಂದಿದ್ದಾರೆ. ಎಲ್ರಿಗೂ ನಾನು welcome ಹಾಗೂ thanks ಹೇಳ್ತೀನಿ. ರವಿ ಗಣೇಶ್ ಸರ್ ಬಗ್ಗೆ ನಾನು ಪೆಂಡಿಂಗ್ ಇಟ್ಟೆ, ತುಂಬ ದಿವಸ ಆಗಿತ್ತು, ಫೋನು ಟಚ್ಚು ಏನೂ ಇರಲಿಲ್ಲ ನನಗೆ. 100 ಸಿನಿಮಾ ಆದಾಗ ನಮ್ಮ ಸ್ನೇಹಿತರಿಗೆ ಗೊತ್ತು, ಮಾಧ್ಯಮ ಸ್ನೇಹಿತರಿಗೆ, ನಾನೆಲ್ಲ ಸ್ಕೂಲ್ ಟೀಚರ್ಸ್ನ ಕರೆಸಿ ನಾನು ಸನ್ಮಾನ ಮಾಡಿದ್ದೆ. ಯಾಕಂದರೆ ಇವತ್ತು ಇಲ್ಲಿವರೆಗೂ ಏನೋ ಬಂದರೆ ಒಂದು ಅಕ್ಷರ ಕಲ್ತಿದ್ರೆ ಅಥವಾ ಮಾತಾಡೋದು ಕಲ್ತಿದ್ರೆ ಅಥವಾ ಏನಾದರೂ ಒಂದು ನಟನೆ ಕಲ್ತಿದ್ರೆ ಅದು ಅಲ್ಲಿಂದಾನೇ ಬಂದಂಥದ್ದು. ಹಾಗಾಗಿ ಆ 5 ಜನ ಟೀಚರ್ಸ್ ಕರೆಸಿ ಸನ್ಮಾನ ಮಾಡಿ ಸೆಲೆಬ್ರೇಟ್ ಮಾಡಿದ್ದೆ. ಇವತ್ತು ಸಂತೋಷರ ಮುಖಾಂತರ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂದಾಗ ಒಂಚೂರು ಫ್ಲ್ಯಾಶ್ ಬ್ಯಾಕ್ ಹೋದಾಗ ಒಂದು 99 2000 ಇರಬೇಕು, ಕಾವ್ಯಾಂಜಲಿ ಸೀರಿಯಲ್ ನಾನು ಹೋಗಿ ಆಡಿಷನ್ ಕೊಟ್ಟಿದ್ದೆ. ಪಕ್ಕ ಪಕ್ಕ ಚೇರ್ ಹಾಕೊಂಡು ಹಿಂಗೆ ಚೇರ್ ಕಾಲು ಮಡ್ಚ್ಕೊಂಡು ಕೂತಿದ್ರು, ಪಕ್ಕದಲ್ಲಿ ಒಂದು ಚೇರ್ ಶೀಟ್ ಕೊಟ್ಬಿಟ್ಟು ಹೇಳಿ ಅಂದರು. ಒಂದು 2 ನಿಮಿಷ ನೋಡ್ಕೊಂಬಂದೆ, 5 ಡೈಲಾಗ್ ಇತ್ತು, ಹತ್ರ ಹಿಂಗೆ ಕೂತ್ಕೊಂಡ್ಬಿಟ್ಟವ್ರೆ. ಫಸ್ಟ್ ಟೈಮು ಹೆಂಗೆ ಹೇಳೋದು, 3 ಡೈಲಾಗ್ ಕರೆಕ್ಟಾಗಿ ಹೇಳಿದೆ, 2 ಡೈಲಾಗು ಸಾರು ಹಂಗೆ ಹಿಂಗೆ, ಪರವಾಗಿಲ್ಲಮ್ಮ ಪರವಾಗಿಲ್ಲ ಅಂದರು. ಅಷ್ಟೊತ್ತಿಗೆ ಜಗದೀಶ್ ಅಂತ ಅಸೋಸಿಯೇಟ್ ಇದ್ದರು, ಸರ್ ಯಾರೋ ಬಂದಿದ್ದಾರೆ ಅಂದ ತಕ್ಷಣ ಶೀಟ್ ತೆಗೆದು ಅವ್ರು ಕೇಳ್ಕೊಟ್ರು. ನಾನು ಮನೆಗೆ ಹೋಗಿ ಹೇಳಿದೆ, ಇದು ಆಗದಿರೋ ಕೆಲಸ ಇದು ಅಂತ. ಒಂದು ವಾರ ಆದಮೇಲೆ ಫೋನ್ ಬಂತು, ಒಂದು ಪುಟ್ಟ ಕ್ಯಾರೆಕ್ಟ್ರು, ಒಬ್ಬ ವಿಲನ್ ಜೊತೆ ಆ ಕಡೆ ಈ ಕಡೆ ಬಾಡಿ ಗಾರ್ಡ್ ಥರದ್ದು ಒಂದು ಪಾತ್ರ ಕೊಟ್ಟಿದ್ರು. ಆ ನಮ್ಮದಲ್ಲಿ ಒಂದೊಂದೇ ಡೈಲಾಗು, ಏಯ್ ನಾನು ಹೇಳಿದ ಕಡೆ ನಡಿ, ಈ ಥರದ್ದು ಒಂದೇ ಒಂದು ಡೈಲಾಗ್ ಮಾತ್ರ ಇರೋದು. ಆಲ್ಮೋಸ್ಟ್ ಒಂಥರ ಹತ್ತತ್ರ ಜೂನಿಯರ್ ಆರ್ಟಿಸ್ಟ್ ಥರದ್ದು ಇತ್ತು. ಬಟ್ ಗೊತ್ತೋ ಗೊತ್ತಿಲ್ಲದಂಗೆ ನಾನು ಆ ಸೆಟ್ಟಲ್ಲಿ ಮಾಡಿದ್ದೇನು ಅಂತಂದರೆ, ನನಗೇನು ಆ್ಯಕ್ಟಿಂಗ್ ಗೊತ್ತಿರಲಿಲ್ಲ. ಸ್ಟೇಜ್ ಮೇಲೆ ಸ್ಕೂಲಲ್ಲಿ ಕಾಲೇಜಲ್ಲಿ ಮಾಡಿದ್ದೆ ಹೊರತು camera facing, cinematic acting, framing, profile, movement, pause, variation, modulation, intonation ಏನೂ ಗೊತ್ತಿರಲಿಲ್ಲ. ಆ ಸೆಟ್ಟಲ್ಲಿದ್ದಾಗ ನಮಗೆ ಒಂದು ಸಿಗರೆಟ್ ಕೊಟ್ಟಿರೋರು, ಈ ಥರ ಒಂದು ಗ್ಲಾಸ್ ಕೊಟ್ಟಿರೋರು, ಎರಡೇ ಆಬ್ಜೆಕ್ಟು ಸಬ್ಜೆಕ್ಟ್ ನಮಗೆ. ನಾನು ಮಾಡಿದ್ದೇನು ಅಂತಂದರೆ, ಅವರು ಭಾಳ ಬ್ಯೂಟಿಫುಲ್ ಶಾಟ್ ಇಡ್ತಾಯಿದ್ರು. ಇತಿಹಾಸ ಅಂದರೆ ಧಾರಾವಾಹಿ ಪ್ರಪಂಚದಲ್ಲಿ ಅತ್ಯದ್ಭುತವಾದ ಶಾಟ್ಗಳನ್ನ ಇಟ್ಟು ಖ್ಯಾತಿ ಪಡೆದಂಥವ್ರು ಮೊದಲಿಗೆ ಅದು ರವಿ ಗರಣಿಗೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಬಯಸ್ತೀನಿ. ಅಂತ ಏನು ಒಡನಾಟ ಇಲ್ಲ. ನಾನು ಇವತ್ತು ಕರೀಲಿಕ್ಕೆ ಏನು ಅಂತಂದರೆ, ಅವ್ರ ಸೆಟ್ಟಲ್ಲಿ ನಾನು ಏನು ಮಾಡಿದ್ದೆ ಅಂದರೆ, ಕೆಲಸ ಇಲ್ಲ ಅಂದರೆ ಹೊರಗಡೆ ಹೋಗ್ತಾ ಇರಲಿಲ್ಲ, ಅಲ್ಲೇ ಕುತ್ಕೊಳ್ತಾ ಇದ್ದೆ. 6 ತಿಂಗಳು ನಾನು ಅದೇ ಇನ್ಸ್ಟಿಟ್ಯೂಟ್ ನನಗೆ ರವಿ ಗರಣಿ ಅದಕ್ಕೆ ಪ್ರಿನ್ಸಿಪಾಲ್. ನನಗೇನೂ ಗೊತ್ತಿಲ್ಲದೇ ಸಿನಿಮಾಗೆ ಬಂದು ಪುಟ್ಟ ಪುಟ್ಟ ಪಾತ್ರ ಮಾಡಿಕೊಂಡು ತಮಿಳಲ್ಲಿ ಒಂದು 5 ಸಿನಿಮಾ ಮಾಡಿ 180 ಸಿನಿಮಾ ನಾನು ಆ್ಯಕ್ಟ್ ಮಾಡಿಕೊಂಡು 7 ಕತೆ ಹೇಳಿದಾಗೆ ಶಮೀರಾ 6 ಸಿನಿಮಾ ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಹಂಗೆ ತಿರುಗಿ ನೋಡಿದ್ರೆ ಅವತ್ತಿನ ದಿವಸ ನನಗೇನೂ ಗೊತ್ತಿರಲಿಲ್ಲ. ಏ ಇಲ್ಲ, ಅವ್ರನ್ನ ನೆನಪು ಮಾಡ್ಕೊಂಡು ಕರಿಬೇಕು ಅಂತ ಹೇಳಿ ರವಿ ಗೌಡನ ಇವ್ರ ಕರೆದಿದ್ದೀನಿ. ಈ ಜರ್ನಿಲಿ ನಿಮ್ಮದೇ ಆರಂಭ ತಿಲಕ ಸರ್, ಅಲ್ಲಿಂದನೇ ಶುರು ಮಾಡಿದ್ದು. ನಿಮ್ಮ ಜೊತೆ ಬಂದಾಗ ನನಗೇನೂ ಗೊತ್ತಿರಲಿಲ್ಲ. ಇವತ್ತು ಇವರೆಲ್ಲ ಹೊಗಳ್ತಾ ಇದ್ದಾರೆ, ಶ್ರಾವ್ಯ, ಸಂಗೀತ ಎಲ್ಲರೂ, ನಮ್ಮ ಹೀರೋ ಓ ಹಾಗೆ ಹೀಗೆ ಅಂತ. ಸ್ವಲ್ಪ ಸ್ಟ್ರಿಕ್ಟ್ ಏನೋ ಕಲ್ತ್ಕೊಂಡ್ ಬಂದಿದ್ದೀನಿ. ಅವ್ರು ಇವ್ರನ್ನ ನೋಡ್ತಾ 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 ಎಲ್ಲ ದೊಡ್ಡ ದೊಡ್ಡವ್ರನ್ನ ಒಂದು ಮಾಡ್ಕೊಂಡ್ ಬಂದೀನಿ. Thank you, ಅದಕ್ಕೆ ಒಂದು ಕೃತಜ್ಞತೆಗೆ ನೀವು ಬಂದಿದ್ದಕ್ಕೆ thanks ಹೇಳ್ತೀನಿ. ಒಂಚೂರು ನೀರು ಕುಡಿಯಪ್ಪ, ಗಂಟ್ಲು ನೀರು ಹೊಡಿತೆ. ಇಲ್ಲಿಗೆ ಬರ್ತೀನಿ. Manvit ನಮಗೆ ಒಂದು ಯಾವುದೋ ಒಂದು ವಿಚಾರದಲ್ಲಿ ಬರೀ ಚರ್ಚೆ ಆಗಿತ್ತಷ್ಟೇ. ಅವ್ರಿಗೊಂದು ಮಾಹಿತಿ ಹೋಗಿತ್ತು, ನಾನು ಒಂದು ಸ್ಮಾಲ್ ಬಜೆಟಲ್ಲಿ ಸಿನಿಮಾಗಳನ್ನ ಮಾಡ್ತೀನಿ ಅಚ್ಚುಕಟ್ಟಾಗಿ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.